Hundred percent ಸಾಕ್ಷರತಾ ರಾಜ್ಯ ಕೇರಳದ ಕಾಲೇಜೊಂದರಲ್ಲಿ ಇದೆಂಥ ಅವ್ಯವಸ್ಥೆ. ಕಾಲೇಜಿನಲ್ಲಿ ಪರದೆಯ ಮುಂದೆ ಹುಡುಗರು, ಹಿಂದೆ ಮುಸ್ಲಿಂ ವಿದ್ಯಾರ್ಥಿನಿಯರು. ಅಫ್ಘಾನಿಸ್ತಾನದಲ್ಲಿನ ಶಾಲೆಗಳ ಮಾದರಿಯಂತೆ ಇಲ್ಲೂ ಧಾರ್ಮಿಕ ಅಸಮಾನತೆ. ಹಂಡ್ರೆಡ್ ಪರ್ಸೆಂಟ್ ಲಿಟ್ರಸಿ ಅಂತ ಹೇಳಿಕೊಳ್ಳುವ ರಾಜ್ಯ ಕೇರಳದಲ್ಲಿ ಇದೇನಾ ಸಾಕ್ಷರತೆ ಎನ್ನುವ ಪ್ರಶ್ನೆಯನ್ನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜನ ಕೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೇರಳದ ಕಾಲೇಜುಗಳಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರು ಅಸಮಾನತೆಯನ್ನು ಎದುರಿಸುತ್ತಿದ್ದಾರೆ ಎನ್ನುವ ಫೋಟೋ ಒಂದು ವೈರಲ್ ಆಗುತ್ತಿದ್ದಂತೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅಫ್ಘಾನಿಸ್ತಾನದ ಶಾಲೆಗಳಲ್ಲಿ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳನ್ನ ಪ್ರತ್ಯೇಕವಾಗಿ ಕೂರಿಸುವಂತೆ ಇಲ್ಲಿ ಕೂಡ ವಿದ್ಯಾರ್ಥಿಗಳ ನಡುವೆ ಪರದೆಯೊಂದನ್ನು ಎಳೆದು ಕೂರಿಸಲಾದ ಫೋಟೋ ವೈರಲ್ ಆಗಿದ್ದು ಈಗ ಭಾರೀ ಸಂಚಲನ ಮೂಡಿಸಿದೆ. ಕೇರಳವು ನಾವು ಶೇಕಡ ನೂರರಷ್ಟು ಸಾಕ್ಷರರೆಂದು ಹೇಳಿಕೊಂಡರೂ ಧಾರ್ಮಿಕ ನಂಬಿಕೆಗಳು ಮತ್ತು ಮೂಲಭೂತವಾದದ ನಿರಂತರತೆಯು ಶೈಕ್ಷಣಿಕ ಮತ್ತು ಕ್ಯಾಂಪಸ್ ಕಾರ್ಯಕ್ರಮಗಳಲ್ಲಿಯೂ ಸಹ ಮುಸ್ಲಿಂ ಮಹಿಳೆಯರ ಭಾಗವಹಿಸುವಿಕೆಯನ್ನು ನಿರ್ಬಂಧಿಸುತ್ತಿದೆ. ಕಾಸರಗೋಡಿನ ಕಾಲೇಜಿನ ಕ್ಯಾಂಪಸ್ನಲ್ಲಿ ಯಾವುದೋ ಒಂದು ವಿಚಾರವಾಗಿ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನ ಪ್ರತ್ಯೇಕಿಸಿ ಹಿಜಾಬ್ ಧರಿಸಿದ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಪರದೆಯ ಹಿಂದೆ, ಗಂಡು ಮಕ್ಕಳನ್ನ ಪರದೆಯ ಮುಂಭಾಗ ಕೂರಿಸಿದ ಘಟನೆಯೊಂದು ಇತ್ತೀಚೆಗೆ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಇಸ್ಲಾಮಿಕ್ ಮೂಲಭೂತವಾದಿ ದೃಷ್ಟಿಕೋನಗಳನ್ನು ಹೊಂದಿರುವ ಪ್ರಮುಖ ವ್ಯಕ್ತಿ ಡಾಕ್ಟರ್ ಅಬ್ದುಲ್ಲಾ ವಾಸಿಲ್ ಸಿಪಿ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಿರುವ ವೇಳೆ ಈ ಪ್ರಕರಣ ನಡೆದಿದೆ. ಈ ಹಿಂದೆಯೂ ಕಾರ್ಯಕ್ರಮವೊಂದರಲ್ಲಿ ಬಾಸಿಲ್ ಹಿಜಾಬ್ ವಿರುದ್ಧ ವಾದಿಸಿದ ವಿದ್ಯಾರ್ಥಿನಿಯನ್ನ ಬೈದು ಮೌನಗೊಳಿಸಿದ್ದರು. ಆಕೆ ಮಹಿಳೆಯರು ಮೇಕಪ್ ಮತ್ತು ಫ್ಯಾಷನ್ ಬಟ್ಟೆಗಳನ್ನು ಧರಿಸುವುದು ಪುರುಷರನ್ನ ಆಕರ್ಷಿಸಲು ಅಲ್ಲ, ಬದಲಾಗಿ ತಮ್ಮ ಸ್ವಂತ ಆತ್ಮವಿಶ್ವಾಸವನ್ನ ಹೆಚ್ಚಿಸಲು ಎಂದು ವಿದ್ಯಾರ್ಥಿನಿ ಹೇಳಿದ್ದಳು. ಬಾಸಿಲ್ ಸೇರಿದಂತೆ ಅನೇಕರು ಆಕೆಯ ವಾದವನ್ನ ಅಸಂಬದ್ಧ ಎಂದು ಕರೆದಿದ್ದರು. ಡಾಕ್ಟರ್ ಅಬ್ದುಲ್ಲಾ ಬಾಸಿಲ್ ಮತ್ತು ಉಮಾಸ್ಕಿಂಗ್ ಅನೋಮಲೀಸ್ನಂತಹ ಸಂಸ್ಥೆಗಳು ಕಾಲೇಜು ವಿದ್ಯಾರ್ಥಿಗಳ ಮೇಲೆ ತಮ್ಮ ಇಸ್ಲಾಮಿಕ್ ಮೂಲಭೂತವಾದಿ ದೃಷ್ಟಿಕೋನಗಳಿಂದ ಪ್ರಭಾವ ಬೀರಲು ಸಕ್ರಿಯವಾಗಿ ಕೆಲಸ ಮಾಡುತ್ತಿವೆ. ಮಹಿಳೆಯರಿಗೆ ನಿಜವಾದ ಸ್ವಾತಂತ್ರ್ಯ ಮತ್ತು ಆತ್ಮವಿಶ್ವಾಸವು ಹಿಜಾಬ್ ಧರಿಸುವಂತಹ ಇಸ್ಲಾಮಿಕ್ ಆಚರಣೆಗಳ ಸಂಪ್ರದಾಯವಾದಿ ವ್ಯಾಖ್ಯಾನವನ್ನು ಅನುಸರಿಸುವುದರಲ್ಲಿದೆ ಎಂದು ಅವರು ವಾದಿಸುತ್ತಾರೆ. ಸದ್ಯ ಪರದೆಯ ವಿಚಾರ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ತಲ್ಲಣ ಮೂಡಿಸಿದ್ದು, ಕೇರಳ ರಾಜ್ಯಕ್ಕೆ ಇದು ನಾಚಿಕೆಗೇಡಿನ ವಿಷಯ ಎಂಬ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗುತ್ತಿವೆ.